ಆತ್ಮೀಯ ಸ್ಪರ್ಧಾ ಮಿತ್ರರೇ, KS ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ವಿಜ್ಞಾನ ವಿಷಯದ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆಗಳ ವಿವರಣೆಯ ಮುಂದುವರಿದ ಭಾಗ ಇದು ನಾಲ್ಕನೇ ವಿಡಿಯೋ ಆಗಿರುತ್ತದೆ. ಯಾರಾದರೂ ಹಳೆ ವಿಡಿಯೋಗಳನ್ನು ನೋಡಿಲ್ಲ ಅಂತ ಹೇಳಿದ್ರೆ ಆ ವಿಡಿಯೋಗಳನ್ನು ನೋಡ್ಬೋದು. KS 1999ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ, ಬೆಳಕು ಈ ಮಾಧ್ಯಮದಲ್ಲಿ ವೇಗವಾಗಿ ಚಲಿಸುತ್ತದೆ. ಗಾಳಿ, ಗಾಜು, ವಜ್ರ, ನೀರು. ಯಾವ ಮಾಧ್ಯಮದಲ್ಲಿ ಬೆಳಕು ವೇಗವಾಗಿ ಚಲಿಸುತ್ತದೆ ತಂದಾಗ ನೋಡ್ರಿ, ಮೊದಲನೇ ಆಯ್ಕೆ ಗಾಳಿ. ಗಾಳಿಯಲ್ಲಿ ಬೆಳಕು ಯಾವಾಗಲೂ ವೇಗವಾಗಿ ಚಲಿಸುತ್ತದೆ. ನಿರ್ವಾತದಲ್ಲಿ ಗಾಳಿಯ ವೇಗ ನೋಡ್ರಿ, ಬೆಳಕಿನ ವೇಗ ಎಷ್ಟಿರ್ತೈತೆ ಅಂದ್ರೆ ಬೆಳಕಿನ ವೇಗ 3 × 10⁸ ಮೀಟರ್ ಪ್ರತಿ ಸೆಕೆಂಡ್ಗೆ. ಪ್ರತಿ ಸೆಕೆಂಡ್ಗೆ 3 × 10⁸, 3 × 10⁸ ಮೀಟರ್ ಪರ್ ಸೆಕೆಂಡಿಗೆ. ಪ್ರತಿ ಸೆಕೆಂಡಿಗೆ ಬೆಳಕು ಈ ಒಂದು ವೇಗದಲ್ಲಿ ಚಲಿಸುತ್ತಿರುತ್ತದೆ. ಮೀಟರ್ ಇದು ನಮ್ಗೆ ಗೊತ್ತಿರಬೇಕು. ಇದು ಕೂಡ ಎಕ್ಸಾಮ್ನಲ್ಲಿ ಬರುವ ಸಾಧ್ಯತೆ ಇರುತ್ತದೆ. ಬೆಳಕಿನ ವೇಗ ಎಷ್ಟು ಅಂತ ಹೇಳಿ ಕ್ವಶನ್ ಆಗ್ಬೋದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಸೂರ್ಯಾಸ್ತ ಮತ್ತು ಸೂರ್ಯೋದಯಗಳು ಕೆಂಪಾಗಿರುತ್ತವೆ ಹಾಗೂ ಆಕಾಶವು ನೀಲಿಯಾಗಿರುತ್ತದೆ. ಇದಕ್ಕೆ ಕಾರಣ? KS 1999ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಸೂರ್ಯಾಸ್ತ, ಸೂರ್ಯ ಹುಟ್ಟೋ ಸಮಯ ಆಗಿರ್ಬೋದು, ಸೂರ್ಯ ಮುಳುಗೋ ಸಮಯ ಆಗಿರ್ಬೋದು, ಕೆಂಪಾಗಿ ಕಾಣಿಸುತ್ತೆ ನಮಗೆ, ಜೊತೆಗೆ ಆಕಾಶ ನೀಲಿಯಾಗಿರ್ತೈತಿ. ಇದಕ್ಕೇನು ಕಾರಣ ಅಂತ ಕೇಳ್ಯಾರ ಅವರು. ಇದಕ್ಕೇನು ಕಾರಣ ಅಂತಂದ್ರೆ ಆಪ್ಷನ್ಗಳು ನೋಡ್ರಿ, ಬೆಳಕಿನ ವಿವರ್ತನೆ, ಬೆಳಕಿನ ಪ್ರತಿಫಲನ, ಬೆಳಕಿನ ಬಾಗುವಿಕೆ. ಇದಕ್ಕೆ ಸರಿಯಾದ ಆಯ್ಕೆ ಯಾವುದಂತಂದ್ರೆ ಬೆಳಕಿನ ಬಾಗುವಿಕೆ. ನೋಡ್ರಿ, ಡೇವಿಯೇಷನ್ ಆಫ್ ಲೈಟ್ ಅಂತ ಕರಿತೀವಿ ನಾವು. ಏನಂದ್ರೆ ಇದು ಡೇವಿಯೇಷನ್ ಆಫ್ ಲೈಟ್. ಬೆಳಕಿನ ಬಾಗುವಿಕೆ ಕಾರಣದಿಂದಾಗಿ ಸೂರ್ಯಾಸ್ತ ಮತ್ತು ಸೂರ್ಯೋದಯಗಳ ಸಂದರ್ಭದಲ್ಲಿ ಕೆಂಪಾಗಿ ಕಾಣಿಸ್ತತಿ, ಜೊತೆಗೆ ಆಕಾಶ ನೀಲಿಯಾಗಿರ್ತತಿ. ನೆಕ್ಸ್ಟ್ ಕ್ವಶನ್, KS 2006ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ, ಈ ಕೆಳಗಿನ ವಿವರಣೆಗಳನ್ನು ಪರಿಶೀಲಿಸಿ. ಅಲ್ಟ್ರಾಸಾನಿಕ್ ಎಂದರೆ ಕಡಿಮೆ ತರಂಗಾಂತರದ ಅಲೆಗಳು. ಅಲ್ಟ್ರಾಸಾನಿಕ್ಗಳು ನಿರ್ವಾತದಲ್ಲಿ ಪ್ರಯಾಣಿಸುವುದಿಲ್ಲ. ಆಪ್ಷನ್ ಎ ಒಂದು ಮಾತ್ರ ಸರಿ, ಒಂದು ತಪ್ಪು, ಎರಡು ಸರಿ, ಒಂದು ತಪ್ಪು, ಒಂದು ಮತ್ತು ಎರಡು ಸರಿ, ಒಂದು ಮತ್ತು ಎರಡು ತಪ್ಪಾಗಿದೆ. ನೋಡ್ರಿ, ಅಲ್ಟ್ರಾಸಾನಿಕ್ ಅಂದ್ರೆ ಏನಂತ ಕೇಳಿದರು. ಅಲ್ಟ್ರಾಸಾನಿಕ್ ಅಂದ್ರೆ ಆ್ಯಕ್ಚುಲಿ ಏನಂತಂದ್ರೆ ಅವು ಕಡಿಮೆ ತರಂಗಾಂತರದ ಅಲೆಗಳು. ಒಂದನೇ ಆಯ್ಕೆ ಏನೈತೆ ಅಂದ್ರೆ ಇದು ಕೂಡ ಸರಿ ಐತಿ. ಅಲ್ಟ್ರಾಸಾನಿಕ್ ಅಂದ್ರೆ ತರಂಗಾಂತರ ಫ್ರೀಕ್ವೆನ್ಸಿ ಅದ್ರದ್ದು ಏನಿರುತ್ತಪ್ಪ ಅಂದ್ರೆ ಫ್ರೀಕ್ವೆನ್ಸಿ ಯಾವಾಗಲೂ ಅಲ್ಟ್ರಾಸಾನಿಕ್ ತರಂಗಗಳ ತರಂಗಾಂತರ ಫ್ರೀಕ್ವೆನ್ಸಿ ಕಡಿಮೆ ಇರ್ತೈತೆ ಯಾವಾಗಲೂ ಅಲ್ಟ್ರಾಸಾನಿಕ್.
ನೆಕ್ಸ್ಟ್, ಅವು ಅಲ್ಟ್ರಾಸಾನಿಕ್ಗಳು ನಿರ್ವಾತದಲ್ಲಿ ಪ್ರಯಾಣಿಸುವುದಿಲ್ಲ. ಅಲ್ಟ್ರಾಸಾನಿಕ್ಗಳು ಪ್ರಯಾಣಿಸಲು ಮಾಧ್ಯಮದ ಅವಶ್ಯಕತೆ ಐತಿ, ನಿರ್ವಾತದಲ್ಲಿ ಅವುಗಳು ಪ್ರಯಾಣಿಸಲಿಕ್ಕೆ ಬರುವುದಿಲ್ಲ. ಇದು ಕೂಡ ಸರಿಯಾಗಿದೆ. ಹಾಗಾದ್ರೆ ಇಲ್ಲಿ ಏನಾಗ್ತೈತೆ ಅಂದ್ರೆ ಒಂದನೇ ಆಯ್ಕೆ ಮತ್ತು ಎರಡನೇ ಆಯ್ಕೆ ಎರಡೂ ಸರಿಯಾಗಿರುತ್ತದೆ. 1 ಮತ್ತು 2 ಎರಡೂ ಸರಿ. KS 2006ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟ್ ಕ್ವಶನ್, KS 2008, railway ಪ್ಲಾಟ್ಫಾರ್ಮ್ನಲ್ಲಿ ನಿಂತಿರುವ ಒಬ್ಬ ವ್ಯಕ್ತಿಗೆ ವೇಗದಿಂದ ಸಮೀಪಿಸುತ್ತಿರುವ ಇಂಜಿನಿನ ಸ್ಥಾಯಿಯು ಏರಿದಂತೆ ಭಾಸವಾಗಲು ಕಾರಣ ಏನಾಗ್ತತೆ ಅಂದ್ರೆ ನೋಡ್ರಿ, ಧ್ವನಿಯ ಪರಿಣಾಮ. ಆಪ್ಷನ್ಗಳನ್ನು ನೋಡಿದಾಗ ಧ್ವನಿಯ ಪರಿಣಾಮ, ಕಾಂಪ್ಟನ್ ಪರಿಣಾಮ, ಡಾಪ್ಲರ್ ಪರಿಣಾಮ, ಆಮೇಲೆ ಬೆಳಕಿನ ಚದುರುವಿಕೆ. ರೈಲ್ವೆ ಪ್ಲಾಟ್ಫಾರ್ಮ್ ಬಳಿ ನಿಂತಿರ್ತಕ್ಕಂಥ ವ್ಯಕ್ತಿಗೆ ವೇಗದಿಂದ ಸಮೀಪಿಸುತ್ತಿರೋ ಟ್ರೈನ್ ಅದರ ಇಂಜಿನ್ನ ಸ್ಥಾಯಿ ಏರಿದಂತೆ ಭಾಸವಾಗಲಿಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಏನಪ್ಪ ಅಂದ್ರೆ ಇಲ್ಲಿ ಡಾಪ್ಲರ್ ಇಫೆಕ್ಟ್ ನೋಡ್ರಿ. ಯಾವ ಪರಿಣಾಮ ಅಂದ್ರೆ ಇದು ಡಾಪ್ಲರ್ ಪರಿಣಾಮ. ಇಂಗ್ಲೀಷ್ನಾಗ ನಾವು ಏನಂತೀವಿ ಅಂದ್ರೆ ಇಲ್ಲಿ ಡಾಪ್ಲರ್ ಇಫೆಕ್ಟ್ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್, ಧ್ವನಿ ಈ ಕೆಳಗಿನವುಗಳ ಪೈಕಿ ಯಾವುದರಲ್ಲಿ ಚಲಿಸುವುದಿಲ್ಲ? ಧ್ವನಿ ಈ ಕೆಳಗಿನವುಗಳ ಪೈಕಿ ಯಾವುದರಲ್ಲಿ ಚಲಿಸುವುದಿಲ್ಲ? KS 2008ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ನೋಡ್ರಿ. ಸೌಂಡ್ ಎಲ್ಲಿ ಚಲಿಸ್ತತಿ? ಗಾಳಿಯೊಳಗೆ ಸೌಂಡ್ ಚಲಿಸ್ತತಿ, ಗಾಳಿಯೊಳಗೆ ಕೂಡ ಸೌಂಡ್ ಚಲಿಸ್ತತಿ. ಆಮೇಲೆ ಮರಳು ಉಸುಕಿನಲ್ಲಿ ಕೂಡ ಚಲಿಸ್ತತಿ. ನಿರ್ವಾತ ಪ್ರದೇಶದಲ್ಲಿ ಧ್ವನಿ ಚಲಿಸುವುದಿಲ್ಲ. ಜೊತೆಗೆ ನೀರಿನಲ್ಲಿ ಕೂಡ ಧ್ವನಿ ಅಥವಾ ಸೌಂಡ್ ಚಲಿಸುತ್ತದೆ. KS 2008ರಲ್ಲಿ ಅತಿ ಮೋಸ್ಟ್ ಈಸಿಯೆಸ್ಟ್ ಕ್ವಶನ್ ಅಂತ ಹೇಳ್ಬೋದು ನಾವಿಲ್ಲಿ. ಯಾವುದರಲ್ಲಿ ಚಲಿಸೋದಿಲ್ಲ ಅಂತ ಹೇಳ್ಯಾರ. ಹೀಗಾಗಿ ಇಲ್ಲಿ ಸರಿಯಾದ ಆಯ್ಕೆ ಯಾವುದಂತಂದ್ರೆ ನಿರ್ವಾತ ಪ್ರದೇಶದಲ್ಲಿ ಧ್ವನಿ ಚಲಿಸುವುದಿಲ್ಲ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಭಾರತದ ಮೊದಲ ಉಪಗ್ರಹ ಆರ್ಯಭಟವನ್ನು ಭೂಪ್ರದಕ್ಷಿಣೆಯ ಕಕ್ಷೆಯಲ್ಲಿ ಸ್ಥಾಪಿಸಿದ ವರ್ಷ. ಆರ್ಯಭಟವನ್ನು ಭೂಕಕ್ಷೆಯ ಕಕ್ಷೆಯಲ್ಲಿ ಸ್ಥಾಪಿಸಿದ ವರ್ಷ ಯಾವುದು ಅಂತ ಹೇಳಿದ್ರೆ 1969, 1969, 1975, 1979, 1930. ಇಲ್ಲಿ ಯಾವ ವರ್ಷ ಅಂತಂದ್ರೆ 1975 ನೋಡ್ರಿ. ಆರ್ಯಭಟ ಸ್ವದೇಶಿ ನಿರ್ಮಿತ ಮೊದಲ ಉಪಗ್ರಹ ಅಂತ ಕರಿತೀವಿ ನಾವು. ಆರ್ಯಭಟ ಅಂದ್ರೆ ಏನು? ಸ್ವದೇಶಿ ನಿರ್ಮಿತ ಮೊದಲ ಉಪಗ್ರಹ ಇದು.
ನೆಕ್ಸ್ಟ್ ಕ್ವಶನ್ KS 2008ರಲ್ಲಿ ಕೇಳಿರೋ ಪ್ರಶ್ನೆ, ಅಸ್ಟ್ರಾಯ್ಡ್ಗಳು ಎಲ್ಲಿರುತ್ತವೆ? KS 2005ರಲ್ಲಿ ಕೇಳಿರೋ ಪ್ರಶ್ನೆ, ಅಸ್ಟ್ರಾಯ್ಡ್ಗಳು ಎಲ್ಲಿರುತ್ತವೆ ಅಥವಾ ಕ್ಷುದ್ರ ಗ್ರಹ ಅಂತ ಕರೀತೀವಿ ನಾವು. ಅಸ್ಟ್ರಾಯ್ಡ್ಗಳು ಏನಂತಂದ್ರೆ ಕ್ಷುದ್ರ ಗ್ರಹ. ಈ ಕ್ವಶನ್ ಭಾಳ ಸಲ ರಿಪೀಟ್ ಆಗಿರ್ತೈತಿ. KS 2005ರಲ್ಲಿ ಕೇಳಿರು. ಮಂಗಳ ಗ್ರಹ ಮತ್ತು ಶನಿ ಗ್ರಹಗಳ ನಡುವೆ, ಮಂಗಳ ಮತ್ತು ನೆಪ್ಚೂನ್ ಗ್ರಹಗಳ ನಡುವೆ, ಮಂಗಳ ಮತ್ತು ಗುರು ಗ್ರಹಗಳ ನಡುವೆ ಗ್ಯಾಲಕ್ಸಿಯಾದ್ಯಂತ. ಅಸ್ಟ್ರಾಯ್ಡ್ ಅಥವಾ ಕ್ಷುದ್ರ ಗ್ರಹ ಎಲ್ಲಿ ಕಂಡು ಬರ್ತಾವಂದ್ರೆ ಯಾವ ಎರಡು ಗ್ರಹಗಳ ಮಧ್ಯದಲ್ಲಿ ಕಂಡು ಬರುತ್ತವೆ ಅಂತಂದಾಗ ಮಂಗಳ ಮತ್ತು ಗುರುಗ್ರಹ ನೋಡ್ರಿ. ಮಂಗಳ ಮತ್ತು ಗುರುಗ್ರಹಗಳ ಮಧ್ಯದಲ್ಲಿ ಅಸ್ಟ್ರಾಯ್ಡ್ ಅಥವಾ ಕ್ಷುದ್ರ ಗ್ರಹಗಳು ಕಂಡುಬರುತ್ತವೆ. ಇಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂತಂದ್ರೆ ಆಪ್ಷನ್ ಸಿ ಅನ್ನೋದು ಸರಿಯಾಗಿದೆ. ನೆಕ್ಸ್ಟ್ ಕ್ವಶನ್, ಸೌರವ್ಯೂಹದ ಅತ್ಯಂತ ಸಾಂದ್ರವಾದ ಗ್ರಹ ಯಾವುದು ಅಂತ ಪ್ರಶ್ನೆ. ಸೌರವ್ಯೂಹದ ಅತ್ಯಂತ ಸಾಂದ್ರವಾದ ಗ್ರಹ ಯಾವುದು? ಡೆನ್ಸಿಟಿ ಯಾವ ಗ್ರಹದಲ್ಲಿ ಡೆನ್ಸಿಟಿ ಜಾಸ್ತಿ ಐತಿ? KS 2008ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ, ಸೌರವ್ಯೂಹದ ಅತ್ಯಂತ ಸಾಂದ್ರವಾದ ಗ್ರಹ ಯಾವುದು? ಸೂರ್ಯ. ಸೂರ್ಯ ಅಂತೂ ಮೊದಲು ಗ್ರಹ ಅಲ್ಲ ಇದು. ಸೂರ್ಯ ಏನಂತಂದ್ರೆ ಇದು ನಕ್ಷತ್ರ. ಇದು ಸೂರ್ಯ ಒಂದು ನಕ್ಷತ್ರ, ಇದಂತೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಬುಧ, ಶನಿ, ಭೂಮಿ. ನೋಡ್ರಿ, ನಮ್ಮ ಸೋಲಾರ್ ಸಿಸ್ಟಮ್ನಲ್ಲಿ ಅತ್ಯಂತ ಸಾಂದ್ರವಾದ ಅಥವಾ ಅತಿ ಹೆಚ್ಚು ಡೆನ್ಸಿಟಿಯನ್ನು ಹೊಂದಿರತಕ್ಕಂಥ ಗ್ರಹ ಯಾವುದು ಅಂತಂದ್ರೆ ನಮ್ಮ ಗ್ರಹ ಭೂಮಿ. ನಾವು ವಾಸಿಸ್ತಕ್ಕಂಥ ಜೀವಂತ ಗ್ರಹ ಅಂತ ಕರಿತೀವಿ ನಾವು. ಭೂಮಿಗೆ ಇನ್ನೊಂದು ಹೆಸರು ಏನೈತೆ ಅಂದ್ರೆ ಜೀವಂತ ಗ್ರಹ. ಜೀವಂತ ಗ್ರಹ ಯಾಕಂದ್ರೆ ಈ ಭೂಮಿ ಮೇಲೆ ಜೀವಿಗಳು ವಾಸಿಸ್ತಾವ ಅಂತ ತಿಳ್ಕೊಂಡ ಭೂಮಿಗೆ ಜೀವಂತ ಗ್ರಹ ಅಂತ ಕರೀತಾರೆ. ಜೊತೆಗೆ ನೀಲಿ ಗ್ರಹ ಅಂತ ಕರೀತಾರೆ, ಯಾಕಂದ್ರೆ ನೀರು ಜಾಸ್ತಿ ಇರೋದ್ರಿಂದ. ಅದಕ್ಕಿಲ್ಲಿ ಸಾಂದ್ರವಾದ ಗ್ರಹ ಯಾವುದು ಅಂತಂದ್ರೆ ಭೂಮಿ ನೋಡ್ರಿ. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಸೌರವ್ಯೂಹಕ್ಕೆ ಸೇರಿದ ಅತಿ ಚಿಕ್ಕ ಗ್ರಹ ಯಾವುದು ಅಂತ ಕೇಳ್ಯಾರ. ಕೆಳಗಿನವುಗಳಲ್ಲಿ ಸೌರವ್ಯೂಹಕ್ಕೆ ಸೇರಿರ್ತಕ್ಕಂಥ ಅತಿ ಚಿಕ್ಕ ಗ್ರಹ ಯಾವುದು? KS 2007ರಲ್ಲಿ ಕೇಳಿರುವ ಒಂದು ಪ್ರಶ್ನೆ. ಭೂಮಿ, ಮಂಗಳ, ಬುಧ, ಶುಕ್ರ. ನೋಡ್ರಿ, ಅತಿ ಚಿಕ್ಕ ಗ್ರಹ ಯಾವುದು ಅಂತಂದ್ರೆ ಬುಧ ಗ್ರಹ ನೋಡ್ರಿ. ಬುಧ ಗ್ರಹ ಅತ್ಯಂತ ಚಿಕ್ಕವಾದ ಗ್ರಹ. ಅತ್ಯಂತ ಚಿಕ್ಕ ಗ್ರಹ ಯಾವುದು ಅಂತಂದ್ರೆ ಬುಧ. ಮತ್ತು ಇದು ಸೂರ್ಯನಿಗೆ ಸಮೀಪವಾದ ಗ್ರಹ. ಇದು ಸೂರ್ಯನಿಗೆ, ಬುಧ ಗ್ರಹದ ಬಗ್ಗೆ ಇನ್ನೂ ಹೇಳಬೇಕಂದ್ರೆ ಸೂರ್ಯನಿಗೆ ಸಮೀಪವಾದ ಗ್ರಹ ಇದು.
ಸೂರ್ಯನಿಗೆ ಸಮೀಪವಾದ ಗ್ರಹ ಯಾವುದು ಅಂತಂದ್ರೆ ಬುಧ ಗ್ರಹ, ಅತಿ ಚಿಕ್ಕ ಗ್ರಹ. ನೆಕ್ಸ್ಟ್ ಕ್ವಶನ್, ಬೆಳಕಿನ ವರ್ಷ ಎನ್ನುವುದು, ಬೆಳಕಿನ ವರ್ಷ ಎನ್ನುವುದು ಲೈಟ್ ಇಯರ್ ಅಂತ ಕರಿತೀವಿ ನಾವು. ಲೈಟ್ ಇಯರ್ ಅಂದರೆ ಏನು? ಲೈಟ್ ಇಯರ್, ಬೆಳಕಿನ ವರ್ಷ KS 2008ರಲ್ಲಿ ಕೇಳಿರುವ ಪ್ರಶ್ನೆ. ಕಾಲದ ಏಕಮಾನ, ದೂರದ ಏಕಮಾನ, ಬೆಳಕಿನ ಏಕಮಾನ, ಬೆಳಕಿನ ತೀವ್ರತೆಯ ಏಕಮಾನ. ನೋಡಿ, ಸರಿಯಾದ ಆಯ್ಕೆ ಯಾವುದಂತಂದ್ರೆ ಇಲ್ಲಿ ದೂರದ ಏಕಮಾನ. ನೋಡ್ರಿ, ದೂರ, ಭೂಮಿಯಿಂದ ನಕ್ಷತ್ರಗಳ ನಡುವೆ ಇರತಕ್ಕಂಥ ದೂರವನ್ನು ನಾವು ಎದರಲ್ಲಿ ಅಳತೆ ಮಾಡ್ತೀವಿ ಅಂದ್ರೆ ಲೈಟ್ ಇಯರ್ ಅಂತ ಕರಿತೀವಿ ನಾವು. ಲೈಟ್ ಇಯರ್, ಬೆಳಕಿನ ವರ್ಷ. ಬೆಳಕಿನ ವರ್ಷದ ಮೂಲಕ ಆ ಭೂಮಿಯಿಂದ ನಕ್ಷತ್ರ ಆಗಿರ್ಬೋದು, ಗ್ರಹ ಆಗಿರ್ಬೋದು, ಎಷ್ಟು ದೂರ ಅದಾವ ಅನ್ನೋದನ್ನು ನಾವು ಬೆಳಕಿನ ವರ್ಷದಲ್ಲಿ ಅಳತೆ ಮಾಡ್ತೀವಿ. ಅದಕ್ಕೆ ಇದು ದೂರದ ಏಕಮಾನ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.